ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕು ಎಪಿಎಂಸಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಸಹಕಾರಿ ಯೂನಿಯನ್ನ ಮಾಜಿ ನಿರ್ದೇಶಕರು ಹಾಗೆ ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ 3 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿ ಮೊನ್ನೆ ನಡೆದಂತಹ ಚುನಾವಣೆಯಲ್ಲೂ ಕೂಡ ರೋಚಕವಾದ ಗೆಲುವನ್ನು ಸಾಧಿಸಿರುವಂತಹ ಮಾಜಿ ಶಾಸಕರಾಗಿರುವಂತಹ ಏನು ಶಾಮನ್ಗೌಡರು ಅವರ ಪುತ್ರರಾಗಿರುವಂತಹ ಶ್ರೀಯುತ ಪ್ರಜ್ವಲ್ US ನಮ್ಮ ಜೊತೆ ಇದ್ದಾರೆ. ಪ್ರಜ್ವಲ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಸ್ವಾಗತ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಅಭಿಷೇಕ್.
ಪ್ರಜ್ವಲ್ ಅವರೇ, ಏನು ಸತತ ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು, ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಒಂದು ರೋಚಕವಾದ ಗೆಲುವನ್ನು ಕಂಡಿದ್ದೀರಾ. ಹೇಗೆ ಅನ್ಸ್ತಾ ಇದೆ ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು, ಹೇಗೆ ಅನ್ಸ್ತಾ ಇದೆ?
ತುಂಬ ಖುಷಿ ಅನ್ಸುತ್ತೆ. ನಮ್ಮ ಈ ಭಾಗದ ಎಲ್ಲ ನಮ್ಮ ಸೊಸೈಟಿಯ ಸದಸ್ಯರು, ನಮ್ಮ ಷೇರ್ದಾರರು ಎಲ್ಲ ತುಂಬ ಸಹಕರಿಸಿ ನಮ್ಮನ್ನು ಮತ್ತೆ ಒಂದು ಚುನಾವಣೆಗೆ ನಿಲ್ಲಕ್ಕೆ ಮತ್ತೊಂದು ಅವಕಾಶವನ್ನು ಮಾಡಿಕೊಟ್ರು ಈ ಬಾರಿನೂ ಕೂಡ. ಹಾಗಾಗಿ ಮೊದಲನೇದಾಗಿ ನಮ್ಮ ಎಲ್ಲ ನಮ್ಮ ಷೇರ್ದಾರಿಗೆ ನನ್ನ ವೈಯಕ್ತಿಕವಾದಂಥ ಒಂದು ಧನ್ಯವಾದಗಳನ್ನು ಅವರಿಗೆ ಅರ್ಪಿಸೋದಕ್ಕೆ ನಾನು ಬಯಸ್ತೇನೆ ಈ ಬಾರಿ.
ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಗೆಲುವನ್ನು ಕಂಡಿರುವಂತದ್ದು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕಾಂಗ್ರೆಸ್ ಕಳೆದ ಕೆಲ ವರ್ಷಗಳಿಂದ ನಿರಂತರವಾಗಿ ಗೆದ್ಕೊಂಡು ಬಂದಿರುವಂತದ್ದು, ನಿಮ್ದೇ ಆದ ಹೋಲ್ಡಿಂಗ್ ಇರುವಂತದ್ದು. ಹೇಗೆ ಅನ್ಸ್ತದೆ ಈಗ ನಿಮ್ದೇ ಆದ ಮತ್ತೊಮ್ಮೆ ಬೋರ್ಡ್ ಬಂದಿರುವಂತದ್ದು, ಈಗ ನೀವು ಕೂಡ 12ರಲ್ಲಿ 8 ಸ್ಥಾನಗಳನ್ನ ಗೆದ್ಕೊಂಡಿದ್ದೀರಾ, ಹೇಗೆ ಅನ್ಸ್ತಾ ಇದೆ?
ತುಂಬ ಖುಷಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಈ ಭಾಗದ ಜನ ನಮ್ಮ ಮೇಲೆ ಒಂದು ಒಳ್ಳೆಯ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆ ನಂಬಿಕೆ ನಾವು ಕೂಡ ಒಂದು ಉಳ್ಸ್ಕೊಂಡು ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಒಂದು 15 ವರ್ಷದ ಹಿಂದನೂ ನಮ್ಮ ಬೋರ್ಡೇ ಬರ್ತಾ ಉಂಟು. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಯಾಕಂತ ಹೇಳಿದ್ರೆ ನಾವು ನಮ್ಮ ಎಲ್ಲ ಸದಸ್ಯರುಗಳಿಗೆ, ನಮ್ಮ ಷೇರ್ದಾರರುಗಳಿಗೆ ನಾವು ಒಳ್ಳೆಯ ಒಂದು ರೀತಿಯಲ್ಲಿ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಅವರಿಗೆ ಸಾಲ ಕೊಡ್ತಕ್ಕಂಥ ಸವಲತ್ತಾಗಿರ್ಬೋದು ಅಥವಾ ಬ್ಯಾಂಕಿಂಗ್ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಇದರಲ್ಲಿ ಎಲ್ಲದನ್ನೂ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ನಾವು ಒಂದು ಭರವಸೆಯನ್ನು ಕೊಟ್ಟಿದ್ವಿ, ಯಾಕಂದ್ರೆ ಅದು ನಮ್ಮ ಒಂದು ನೂತನವಾದಂಥ ಒಂದು ಕಟ್ಟಡವನ್ನು ಕಟ್ತೀವಿ ಅಂತಲೂ ಒಂದು ಭರವಸೆಯನ್ನು ಕೊಟ್ಟಿದ್ವಿ ನಾವು. ಅದನ್ನು ಕೂಡ ನಾವು ಈಡೇರಿಸಿದ್ದೀವಿ ಅದನ್ನ. ಇವೆಲ್ಲವನ್ನು ನೋಡಿ ಜನ ಮತ್ತೆ ನಮ್ಮ ಬೋರ್ಡನ್ನೇ ಆಯ್ಕೆ ಮಾಡಿದ್ದಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಕೂಡ ರಾಜಕೀಯವಾಗಿ ಅಂತ ಬಂದ್ರೆ ನೀವು ಬೇಸಿಕಲಿ ಕಾಂಗ್ರೆಸ್ ನಿಂದ ಬಂದವರು, ನಿಮ್ಮ ತಂದೆಯವರು ಕೂಡ ಹಿಂದೆ ಶಾಸಕರಾಗಿದ್ರು, ನೀವು ಕೂಡ ಸ್ಟಾರ್ಟಿಂಗ್ ಇಂದ ಕಾಂಗ್ರೆಸ್ ನಿಂದ ಬಂದಂತವರು, ಕಾಂಗ್ರೆಸ್ ನಲ್ಲಿ ಸಕ್ರಿಯವಾಗಿರುವಂತವರು. ನೀವು ರಾಜಕೀಯದಿಂದ ಹೆಚ್ಚಾಗಿ ಸಹಕಾರಿ ಕ್ಷೇತ್ರದ ಕುರಿತಾಗಿ ನಿಮಗೆ ಹೆಚ್ಚಿನ ಆಸಕ್ತಿ ಇರುವಂತದ್ದು. ಈ ಸಹಕಾರಿ ಕ್ಷೇತ್ರದ ಕುರಿತಾಗಿ ಪ್ರಜ್ವಲ್ರಿಗೆ ಹೆಚ್ಚಿನ ಆಸಕ್ತಿ ಬರಲು ಕಾರಣ ಏನು?
ಸಹಕಾರಿ ಕ್ಷೇತ್ರ ಯಾಕೆ ನಾನು ಹಿಡಿದೆ ಅಂತ ಹೇಳಿದ್ರೆ, ಈಗ ರಾಜಕೀಯವಾಗಿ ಯಾವುದಾದ್ರೂ ಒಂದು ಬೇಸ್ ಬೇಕಾಗ್ತದೆ. ಅದರಿಂದ ಸಹಕಾರಿ ಕ್ಷೇತ್ರದಲ್ಲಿ ತಿಳಿದಷ್ಟು ಸಾಲದು. ಇವತ್ತು ನಾವು ಎಷ್ಟು ತಿಳಿದ್ರೂ ಅದು ಇನ್ನೂ ಹೆಚ್ಚಾಗಿ ತಿಳಿಬೇಕಾಗ್ತದೆ. ಆದರೆ ಸಹಕಾರಿ ಕ್ಷೇತ್ರ ಯಾಕೆ ಅಂತ ಹೇಳಿದ್ರೆ, ನಮ್ಮ ತಂದೆಯವರು ಕೂಡ ಒಂದು ಸಣ್ಣ ಮಟ್ಟದಿಂದನೇ ಅವರು ಕೂಡ ಹೋದವರು. ಅವರು ಡೈರೆಕ್ಟಾಗಿ ಜಿಲ್ಲಾ ಪಂಚಾಯತೋ ಅಥವಾ MLAನೋ ಡೈರೆಕ್ಟಾಗಿ ಅವರು ಹೋದಂಥವ್ರಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಸಣ್ಣ ಪುಟ್ಟ ಸಂಸ್ಥೆಗಳಲ್ಲಿ ಇದ್ದಾಗ ಒಂದು ಅನುಭವ ಒಂದು ಚೆನ್ನಾಗಿ ಬರ್ತದೆ. ಯಾರಿಗೇ ಆದರೂ ನಾನು ಹೇಳೋದು, ನಮ್ಮ ತಂದೆ ನನಗೂ ಕೂಡ ಹೇಳ್ತಾ ಇದ್ರು, ರಾಜಕೀಯದಾಗ ನಾವೆಲ್ಲ ರಾಜಕೀಯವಾಗಿ ಬೆಳಿಬೇಕು ಅನ್ನೋದು ಅವ್ರಿಗೆ ಅಷ್ಟೊಂದು ಇದಿರಲಿಲ್ಲ ಅವರಿಗೆ, ಖಂಡಿತವಾಗ್ಲೂ ಇರಲಿಲ್ಲ ಅದು. ಅದೇ ನಾವು ಅವರನ್ನೆಲ್ಲ ನಾವು ನೋಡಿ, ಅವರು ಗ್ರಾಮ ಪಂಚಾಯತಿಲಿದ್ದರು, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದರು. ಅದ ನಂತರ ಸೊಸೈಟಿಯ ನಿರ್ದೇಶಕರಾಗಿ, ಸೊಸೈಟಿಯ ಅಧ್ಯಕ್ಷರಾಗಿ, DCC ಬ್ಯಾಂಕಿನ ನಿರ್ದೇಶಕರಾದರು, ಅಪೆಕ್ಸ್ ಬ್ಯಾಂಕಿಗೆ ಹೋದರು ಅವರು. ಹಂತ ಹಂತವಾಗಿ ಅವರು ಹೋಗಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನಾವು ಒಂಥರ ಅವರ ದಾರಿಲಿ ನಾವು ಹೋಗಬೇಕು.
ಈಗ ನಿಮ್ಮೊಂದು ರಾಜಕೀಯ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಆಗಿರ್ಬೋದು, ನೀವು ತಂದೆಯವರು ಹೇಳಿದ್ರೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಕೊನೆಯದಾಗಿ ಶಾಸಕರು ಕೂಡ ಆಗಿರುವಂತದ್ದು.
ಹೌದು ಹೌದು.
ನಿಮ್ಮ ಒಂದು ತಂದೆಯವರು ನಡೆದು ಬಂದ ಹಾದಿ ಆಗಿರ್ಬೋದು, ಅವರು ಒಂದು ಬೆಳೆದು ಬಂದ ಹಾದಿ ನಿಮ್ಮ ಒಂದು ರಾಜಕೀಯ ಸಹಕಾರಿ ಕ್ಷೇತ್ರಕ್ಕೆ ಯಾವ ಮಟ್ಟದ ಒಂದು ಸ್ಫೂರ್ತಿದಾಯಕವಾಗಿದೆ?
ಸ್ಫೂರ್ತಿ ಅಂತ ಹೇಳಿದ್ರೆ ಅದೇ ನಾವು ಹೇಳಿದಾಗೆ ಎಲ್ಲ ಥರದ್ದು ಒಂದು ನಮ್ಮಲ್ಲಿರ್ತಕ್ಕಂಥ ಮುಖಂಡರ ಎಲ್ಲ ಒಂದು ಆಶೀರ್ವಾದ ಕೂಡ ನಮ್ಮಲ್ಲಿ ಇರಬೇಕಾಗ್ತದೆ. ಒಂದು ಗಾಡ್ ಫಾದರ್ ಬೇಕಾಗ್ತದೆ. ಒಂದು ಗಾಡ್ ಫಾದರ್ ಇದ್ದಾಗ ಅವರ ಅಡಿಗಡೆ ನಾವು ಕೆಲಸವನ್ನು ಮಾಡಿದಾಗ ಅನುಭವ ಕೂಡ ಬರ್ತದೆ ನಮಗೆ. ಆ ಒಂದು ಮೇರೆಗೆ ನಾವು ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
ಓಕೆ, ಅಂದ್ರೆ ತಂದೆಯವರು ಮಾಡಿರುವಂತ ಕೆಲಸಗಳಾಗಿರ್ಬೋದು, ಅವ್ರು ಕೂಡ ಶಾಸಕರಾಗಿ 1989ರಿಂದ 94ರವರೆಗೆ 5 ವರ್ಷಗಳ ಅವಧಿಯಲ್ಲಿ ಹಲವಾರು ಕೆಲಸಗಳನ್ನ ಮಾಡಿದ್ದಾರೆ.
ಹೌದು,
ಈಗ ನೀವು ಬೇರೆ ಕಡೆ ಹೋದ ಸಂದರ್ಭ ಆಗಿರ್ಬೋದು ಅಥವಾ ಬೇರೆಯವರು ನಿಮ್ಮನ್ನ ಭೇಟಿಯಾದ ಸಂದರ್ಭದಲ್ಲಿ ತಂದೆಯವರು ಮಾಡಿದ ಕೆಲಸಗಳನ್ನ ಈಗಲೂ ಕೂಡ ನಿಮ್ಮ ಮುಂದೆ ಹೇಳ್ಕೊಳ್ತಾರ?
ಭಾರಿ ಹೆಮ್ಮೆ ಅನಿಸ್ತದೆ ನಮ್ಗೆ ಈಗಲೂ ಕೂಡ. ನಾವು ಚುನಾವಣೆ ಬಂದ ಸಂದರ್ಭದಲ್ಲಿ ನಾವು ಯಾವುದೇ ಚುನಾವಣೆ ಬರಲಿ, ಯಾವುದಾದ್ರೂ ಒಂದು ಭಾಗಕ್ಕೆ ಕ್ಯಾನ್ವಾಸಿಂಗ್ ಅಂತ ನಾವು ಹೋದಾಗ ಜನಗಳು ಭಾರಿ ಗುರುತಿಸ್ತಾರೆ. ತುಂಬ ಒಂದು ಹೆಮ್ಮೆ ಅನಿಸ್ತದೆ ನಮಗೆ. ಯಾಕಂತ ಹೇಳಿದ್ರೆ ಎಲ್ಲ ಭಾಗದಲ್ಲೂ ಅವರು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಮುಖ್ಯವಾಗಿ ಅವರು ಯಾರ ಹತ್ರನೂ ನಿಷ್ಠುರವನ್ನು ಇಟ್ಕೊಂಡಿರಲಿಲ್ಲ. ಪಕ್ಷ ಆಗಿರಲಿ ಅಥವಾ ಪಕ್ಷಾತೀತವಾಗಿರಲಿ ಯಾರನ್ನೂ ದ್ವೇಷವನ್ನು ಮಾಡ್ತಿರ್ಲಿಲ್ಲ ಅವರು. ಹಾಗಾಗಿ ಎಲ್ಲರೂ ಎಲ್ಲ ಪಕ್ಷದವರು ಶಾಮಣ್ಣಗೌಡರು ಅಂತ ಹೇಳಿದ್ರೆ ಒಂದು ಅವ್ರಿಗೆ ಕೊಡ್ತಕ್ಕಂಥ ಗೌರವನೇ ಒಂದು ಬೇರೆ ಅದು. ಹಾಗಾಗಿತ್ತು ಅದು ಒಂದು ನಮಗೂ ಕೂಡ ಹೆಮ್ಮೆ ಅನಿಸ್ತದೆ. ಮೊನ್ನೆನೂ ಕೂಡ ನಾನು ನಿಂತಂಥ ಚುನಾವಣೆ ಕ್ಯಾನ್ವಾಸಿಗೆ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಮಾಕಾರ್ ಮಕ್ಕಿಕೊಪ್ಪ ಆ ಭಾಗದಲ್ಲಿ ಹೋದಾಗ ಅಲ್ಲೂ ಕೂಡ ಸೇತುವೆ ಇರಲಿಲ್ಲ. ಅಲ್ಲೂ ಪ್ರತಿ ಮನೆಯಲ್ಲೂ ಹೋದಾಗೆಲ್ಲ ನಿಮ್ಮ ತಂದೆಯವರು ಮಾಡಿದ್ದು ನಾವು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಒಂದು ಸೇತುವೆಯನ್ನು ನಮಗೆ ಅಲ್ಲಿ ಓಡಾಡೋಕ್ಕೆ ಸೇತುವೆನೇ ಇರಲಿಲ್ಲ, ನಮಗೆ ದಾರಿನೇ ಇರಲಿಲ್ಲ. ಇದು ಅವರು ಸ್ಪೆಷಲ್ ಆಗಿ ಇಂಟ್ರೆಸ್ಟ್ ತಗೊಂಡು ಮಾಡಿಸ್ಕೊಟ್ರು ಇದನ್ನ ಅಂತ ಹೇಳಿ ಆ ಥರ ಇದೊಂದು ಉದಾಹರಣೆ ನಾನು ಹೇಳ್ತಿರೋದು. ಆ ಥರ ಇಡೀ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಅವರು.
ಆ ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ 3 ಬಾರಿ ಗೆದ್ದು ಬಂದಿರುವಂತದ್ದು. ಈಗ 3 ಬಾರಿ ಗೆದ್ದು ಬರುವಂತದ್ದು ಜಿದ್ದಾಜಿದ್ದಿಯ ಪೈಪೋಟಿ ಇರುವಂತಹ ಒಂದು ಕ್ಷೇತ್ರ. ಅಲ್ಲಿ ಬಿಜೆಪಿ ಕೂಡ ಅಷ್ಟೇ ಪ್ರಬಲವಾಗಿದೆ, ಕಾಂಗ್ರೆಸ್ ಕೂಡ ಅಷ್ಟೇ ಪ್ರಬಲವಾಗಿರುವಂತದ್ದು. ಅಂತ ಒಂದು ಸಂಸ್ಥೆಯಲ್ಲಿ ನೀವು 3 ಬಾರಿ ಸತತವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು. ನೀವೊಂದು ಈ 3 ವರ್ಷದ ಏನು 3 ಟೈಮ್ ನಿರ್ದೇಶಕ ಸಂದರ್ಭದಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಹಲವಾರು ಕಾಮಗಾರಿಗಳನ್ನು ನಾವು ಕೂಡ ನಮ್ಮ ಇದರಲ್ಲಿ ನಾವು ಮಾಡಿದ್ದೀವಿ. ಅದೇ ಮುಖ್ಯವಾದಂಥ ಕಾರ್ಯ ನಾವು ಮಾಡಿರೋದು ಅಂತ ಹೇಳಿದ್ರೆ ಕಟ್ಟಡ. ನಾವು ಕಳೆದ ಬಾರಿನೇ ನಾವು ಅದೊಂದು ತೀರ್ಮಾನ ಮಾಡಿದ್ವಿ ನಾವು. ಯಾಕಂತ ಹೇಳಿದ್ರೆ ಬಿಲ್ಡಿಂಗು ತುಂಬ ಹಳೇದಾಗಿತ್ತು. ಅದೆಲ್ಲ ಮಣ್ಣಿನ ಗೋಡೆ, ಮತ್ತು ನಮ್ದು ಮೀಟಿಂಗ್ ಮಾಡೋದು ಅಂತಾರೆ ಮೇಲ್ಗಡೆ ಹೋಗಿ ಹಾಲ್ ಇತ್ತು.
ಮೇಲ್ಗಡೆ ಹಾಲ್,
ಹೆಣ್ಮಕ್ಳಿಗೆ ಅವ್ರಿಗೆಲ್ಲ ಮೇಲೆ ಹೋಗೋದು ಕೆಳಗಿಳಿಯೋದು ಆಗ್ತಿರ್ಲಿಲ್ಲ. ಆ ದೃಷ್ಟಿಯನ್ನು ತಗೊಂಡು ಮತ್ತು ಒಳ್ಳೆಯ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳಿ ನಮ್ಮ ಹೋಲ್ ಬಾಡಿ, ಇಡೀ ಬಾಡಿನೇ ಒಂದು ತೀರ್ಮಾನವನ್ನು ತಗೊಂಡು ಮುಖ್ಯವಾದಂಥ ಕೆಲಸವನ್ನು ಮಾಡಿದ್ದು ನಾವು ಕಟ್ಟಡದ್ದು,
ಒಂದು ಸುಸಜ್ಜಿತವಾದ ಕಟ್ಟಡ ಆಗಿರುವಂತ.
ಸುಸಜ್ಜಿತವಾದಂಥ ಕಟ್ಟಡವನ್ನು ಮಾಡಿದ್ದೀವಿ. ಅದರಲ್ಲೂ ಈಗ ಕೆಲವು ಬಾಕಿ ಇದ್ದಾವೆ. ಕೆಲವೊಂದು ಗೋಡನ್ ಒಂದು ಕಟ್ಟಬೇಕಾಗಿದೆ ಈಗ. ಅದು ನಮ್ಮ ಮುಂದಿನ ಕನಸು ಮೋಸ್ಟ್ಲಿ ನಮಗೆ ಆ ಒಂದು ಗೋಡನ್ ಒಳ್ಳೆಯ ಒಂದು ಆದಂಥ ಒಂದು ಗೋಡನನ್ನು ಕಟ್ಟಬೇಕು ಅನ್ನೋದು. ಆ ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಯಾವುದೇ ವೆಹಿಕಲ್ಗಳು ಬಂದರೂ ಕೂಡ ಗೋಡನ್ ಒಳಗೆ ಹೋಗಿ ಅಲ್ಲೇ ಲೋಡ್ ಆಗಿ ಬರ್ತಕ್ಕಂಥ ವ್ಯವಸ್ಥೆ ಥರದ್ದು ಒಂದು ಒಳ್ಳೆಯ ಗೋಡನ್ನು ಮಾಡಬೇಕು ಅಂತ ಈ ಬಾರಿ ಅನ್ಕೊಂಡಿದ್ದೀವಿ.
ಪ್ರಜ್ವಲ್ ಅವರು, ಪ್ರಮುಖವಾಗಿ ನೀವು ಈ ಹಿಂದೇನು ಶೃಂಗೇರಿ ಕ್ಷೇತ್ರದ APMCಯ ಉಪಾಧ್ಯಕ್ಷರಾಗಿ ಕೂಡ ನೀವು ಸೇವೆಯನ್ನು ಸಲ್ಲಿಸಿರುವಂಥದ್ದು.
ಹೌದು,
ಈ ಉಪಾಧ್ಯಕ್ಷರಾಗಿ ಮಾಡಿರುವಂಥ ಕೊಡುಗೆಗಳಾಗಿರ್ಬೋದು, ಸರ್ಕಾರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿ ನಂತರ ನೀವೇನು ಉಪಾಧ್ಯಕ್ಷರಾಗಿ ನೀವು ಆಯ್ಕೆ ಆಗ್ತೀರಾ, ಆ ಸಂದರ್ಭ ಹೇಗಿತ್ತು ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆಗಳು?
ಅದು ನನ್ನ ಮೊದಲನೇ ಚುನಾವಣೆ ನಾನು ನಿಂತಿದ್ದು.
ಎಸ್.
ಅವಾಗ ನಮ್ಮ ತಂದೆಯವರು ಕೂಡ ಇದ್ದರು. DB ಚಂದ್ರೇಗೌಡರವರು ನಮ್ಮ ಈ ಭಾಗದ ಶಾಸಕರಾಗಿದ್ದರು ಅವರು. ನಾನು ಕೂಡ ಒಂದು ಚುನಾವಣೆಯಲ್ಲಿ ಈ ಭಾಗದ ಹರಿಹರಪುರ ಹೋಬಳಿ ಏನು ಈ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಬರುತ್ತೆ, ಆ ವ್ಯಾಪ್ತಿ ಪೂರ್ತಿ ವ್ಯಾಪ್ತಿ ನನ್ನ ಚುನಾವಣೆಗೆ ಬಂದಿತ್ತದು. ಜನ ನನ್ನನ್ನು ಅತಿ ಹೆಚ್ಚು ಮತಗಳಿಂದನೂ ಕೂಡ ಗೆಲ್ಲಿಸಿದ್ರು ಅವತ್ತು. ಗೆಲ್ಸ ನಂತರ ಉಪಾಧ್ಯಕ್ಷ ಆದೆ ನಾನು. ಅದು ಹೇಗಾದೆ ಅಂತ ಹೇಳಿದ್ರೆ ಚಂದ್ರೇಗೌಡರವರು ಅವರು ಕಾರಣ. ನಮ್ಮ ತಂದೆಯವರು ಕೂಡ ಅದ್ರ ಬಗ್ಗೆ ನೀನು ಅದಾಗು ಇದಾಗು ಅಂತ ಅವ್ರು ಏನೋ ಹೇಳ್ದವ್ರಲ್ಲ ಅವರು, ಅದಕ್ಕೂ ಕೂಡ ಹೇಳಿಲ್ಲ ಅವರು. ಆದರೆ ಚಂದ್ರೇಗೌಡರವರು ನನ್ನ ಬಗ್ಗೆ ಒಂದು ಒಳ್ಳೆಯ ಒಂದು ಇದಿಟ್ಕೊಂಡು, ಏನಾಗ್ತೀಯಪ್ಪ ನೀನು, ನಿಂಗೇನಾದ್ರೆ ಅಧ್ಯಕ್ಷರಾಗಬೇಕಾ ಅಥವಾ ಉಪಾಧ್ಯಕ್ಷರಾಗಬೇಕಾ, ಏನಾಗಬೇಕು ಹೇಳು ಅಂತ ನನಗೆ ನೇರವಾಗಿ ಅವರೇ ನನಗೆ ನಮ್ಮ ಮನೆಗೆ ಬಂದಾಗ ಅವರು ಕೇಳಿದ್ರು ನನಗೆ. ನನಗೆ ಅವಾಗ ಹೊಸ್ತು, ನನಗೆ ಅದ್ರ ಬಗ್ಗೆ ನನಗೇನೂ ಇಲ್ಲ, ನಿಮಗೆ ಬಿಟ್ಟಿದ್ದು, ನೀವು ಏನು ಮಾಡ್ತೀರಾ ಮಾಡಿ ಅಂತ. ನಮ್ಮ ತಂದೆಯವರು ಕೂಡ ಹೇಳಿದ್ರು, ಅವನಿಗೆ ಇನ್ನೂ ಸ್ವಲ್ಪ ಅನುಭವ ಆಗಬೇಕು ಅವರಿಗೆ, ಫಸ್ಟು ಡೈರೆಕ್ಟ್ರಾಗಿ ಮಾಡಲಿ ಅವನು, ಅನುಭವ ಆಗಲಿ, ಅನುಭವ ಆಗ್ತಾ ಹೋದಂಗೆ ಹೋದಂಗೂ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ಅಂದರೂ ಅವತ್ತಿನ ಇದರಲ್ಲಿ ನನ್ನ ಉಪಾಧ್ಯಕ್ಷರಾಗಿ ಮಾಡಿದ್ರು ಚಂದ್ರೇಗೌಡರವರು, ನೀನು ಉಪಾಧ್ಯಕ್ಷರಾಗಿ ಮಾಡಪ್ಪ ನೀನು ಅಂತ. ಆವಾಗ ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂಥ ಗಂಗಾಧರ್ ಗೌಡರು NR ಪುರದವರು ಇದ್ದರು, ಅವರು ಕೂಡ ನಮ್ಮ ಸೀನಿಯರ್ ಆಗಿದ್ದರು ಅವತ್ತು. ಹಾಗಾಗಿ ಅವರನ್ನ ಅಧ್ಯಕ್ಷನಾಗಿ ಮಾಡೋಣ, ನೀನು ಉಪಾಧ್ಯಕ್ಷರಾಗಿ ನೀನು ಆಗು ಅಂತ ಹೇಳಿದ್ಕೆ, ಅವರು ಹೇಳಿದ್ಕೆ ನಾವು ಒಪ್ಕೊಂಡು ನಾನು ಉಪಾಧ್ಯಕ್ಷರಾಗಿ
ಅಂದ್ರೆ ಚಂದ್ರೇಗೌಡ ಅವರು ಹೇಳಿದ ಮಾತಿಗೆ ನೀವು ಉಪಾಧ್ಯಕ್ಷರಾಗಿ ಖುಷಿ ತಾವು ಒಂದು ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆಗಳು, ನೀವು ಮಾಡಿರುವಂತ ಕೆಲಸಗಳು.
ಮಾತಿಗೆ ನಾನು ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಖಂಡಿತ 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 ತುಂಬ ಖುಷಿ ಇತ್ತು. ಬಟ್ ಅಂದರೂ ಆವಾಗ ಅಷ್ಟೊಂದು ಫಂಡ್ಸು ನಮ್ಮ APMCಗೆ ಬರ್ತಿರ್ಲಿಲ್ಲ,
ಎಸ್. ಈಗಿರುವಂತ ಒಂದು ಫಂಡ್ಸ್ಗಳು ಆಗ ಇರಲಿಲ್ಲ.
ಇರಲಿಲ್ಲ. ಅವಾಗ ಏನಾಗಿತ್ತು, ಶೃಂಗೇರಿ ಮತ್ತು ಕೊಪ್ಪ ಎರಡೂ ಕಂಬೈಂಡ್ ಆಗಿ ಇತ್ತು ಅವಾಗ.
ಎಸ್, ಕರೆಕ್ಟ್, ಹೌದು.
ಹಾಗಾಗಿ ಅಷ್ಟೊಂದು ಫಂಡ್ಸ್ ಇರಲಿಲ್ಲ. ಮತ್ತು ನಾವು ಕೂಡ ಅವಾಗ ಒಂದು APMC ಇದನ್ನು ಮಾಡಬೇಕು ಅಂತ ಸ್ವಲ್ಪ ಜಾಗನೂ ನೋಡಿದ್ವಿ ನಾವು.
ಓಕೆ
ಬಟ್ ಅದು ಆ ಸಂದರ್ಭದಲ್ಲಿ ಅದು ಇದಕ್ಕೆ ಬರಲಿಲ್ಲ, ಅದು ಆಗಲಿಲ್ಲ.
ಓಕೆ ಓಕೆ. ಹಾಂ, ಪ್ರಜ್ವಲ್, ಈ ಹಿಂದೆ ನೀವೇನು ಜಿಲ್ಲಾ ಸಹಕಾರಿ ಯೂನಿಯನ್ನ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಪ್ರಜ್ವಲ್ ಅವರು ಫುಲ್ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಹಂತ ಹಂತವಾಗಿ ಬೆಳೀತಾ ಬರುತ್ತೆ ನಾವು ನೋಡ್ತಾ ಇದ್ದೀವಿ. ಈ ಸಹಕಾರಿ ಯೂನಿಯನ್ನ ಜಿಲ್ಲಾ ಇನ್ನು ನಿರ್ದೇಶಕರಾಗಿ ಹೇಗಿತ್ತು ಆ ಒಂದು ಅವಧಿಯಾಗಿರೋ ನೀವು ಮಾಡಿರುವಂತಹ ಒಂದು ಸೇವೆ?
ಚೆನ್ನಾಗೇ ಇತ್ತು. ಅದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸೇ ಅದು. ಯಾಕಂತ ಹೇಳಿದ್ರೆ ಸೊಸೈಟಿಗೆ ಸಂಬಂಧಪಟ್ಟಕ್ಕಂಥ ಅವೆಲ್ಲವು ಸಹಕಾರಿ ಯೂನಿಯನ್ನು ಮತ್ತು ಅದ್ರದ್ದೊಂದು ಭಾಗ ಅದು.
ಅದ್ರದ್ದೊಂದು ಭಾಗ. ಎಸ್
ಅದ ನಂತರ ಮಹಾಮಂಡಲ ಬರ್ತದೆ, DCC bank, ಮಹಾಮಂಡಲ ಅವೆಲ್ಲ ಬರ್ತವೆ.
ಎಸ್,
ಅದರಲ್ಲೂ ಕೂಡ ನಾನು 2 ವರ್ಷದ ಕಾಲ ಅದರಲ್ಲಿ ನಾನು ಕೆಲಸವನ್ನು ಮಾಡಿದ್ದೀನಿ. ಅದರಲ್ಲಿ ಸಹಕಾರ ಸಪ್ತಾಹ ಅಂತ ಏನು ನಾವು ಮಾಡ್ತೀವಿ, ವರ್ಷಕ್ಕೊಂದು ಬಾರಿ ಬರ್ತವೆ.
ಸಹಕಾರ ವರ್ಷಕ್ಕೊಂದು ಬಾರಿ ನಡೆಯುವಂತ ಅಂತಾರೆ.
ಅವೆಲ್ಲ ಭಾಗವಹಿಸಿರೋದ್ರಿಂದ ಸ್ವಲ್ಪ ಏನೋ ಒಂದು ಸ್ವಲ್ಪ ಅನುಭವ ನನಗೆ ಸಹಕಾರ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ತಿಳ್ಕೊಳಕ್ಕೆ ಒಂದು ಅವಕಾಶ ಆಗಿದೆ.
ಈ ಎಲ್ಲ ಅನುಭವಗಳು ಮುಂದಿನ ದಿನಗಳಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ ಅನ್ಸುತ್ತಾ?
ಖಂಡಿತವಾಗ್ಲೂ ಅನುಕೂಲ ಆಗತ್ತೆ. ಅದಕ್ಕೆ ನಾನು ಹೇಳಿದ್ದು, ಯಾವತ್ತೂ ಇದು ಈ ಥರದ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಾಗ ಮುಂದೆ ಯಾವುದೋ ಒಂದು ದೊಡ್ಡ ಹುದ್ದೆ ಏನಾದ್ರು ಸಿಕ್ಕಿದ್ರೆ ಅವಾಗ ನಮಗೆ ಅದ್ರಲ್ಲಿ ಏನು ಮಾಡ್ಬೋದು, ಇದರಲ್ಲಿ ಏನು ಉಂಟು ಅನ್ನೋದು ನಮಗೆ ಗೊತ್ತಾಗ್ತದೆ ಅದರಲ್ಲಿ.
Yes, okay.
ಹಾಗಾಗಿ ಅವೆಲ್ಲ ಒಂದು ಅನುಭವಗಳಿವೆ.
ಪ್ರಜ್ವಲ್ ಅವ್ರೆ, ಈಗ ನೀವು ಮಾತಾಡ್ತಾ ಹೇಳಿದ್ರಿ ಈ ಸಣ್ಣ ಪುಟ್ಟದ ಅನುಭವಗಳು ಸಿಕ್ಕಿದಾಗ ಮುಂದೆ ಒಂದು ದೊಡ್ಡ ಒಂದು ಹುದ್ದೆ ಸಿಗ ಅದು ನಿರ್ವಹಿಸಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನ ಹೇಳಿದ್ರಿ. ಈಗ ಬಹುತೇಕ ನೀವು ನಿರ್ದೇಶಕರಾಗಿದ್ರಿ, APMC ಉಪಾಧ್ಯಕ್ಷರಾಗಿದ್ರಿ, ಜೊತೆಗೆ ಸಹಕಾರಿ ಯೂನಿಯನ್ ನಿರ್ದೇಶಕ ಕೂಡ ಆಗಿರುವಂತದ್ದು. ಈಗ ಈ ಬಾರಿ ಒಂದು ಮಾತು ಕೇಳಿ ಬರ್ತಾ ಇದೆ, ಪ್ರಮುಖವಾಗಿ ಪ್ರಜ್ವಲ್ ಅವರನ್ನ DCC ಬ್ಯಾಂಕ್ಗೆ ಕಳಿಸ್ಬೇಕು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಜ್ವಲ್ ಅವರಿಗೆ ಈ DCC bank ಅಂದ್ರೆ ಈಗ ಬಹುತೇಕ ತಾಲೂಕು ಜಿಲ್ಲಾ ಮಟ್ಟ ಕೆಲವೊಂದು ಹುದ್ದೆಗಳನ್ನ ನೀವು ನಿರ್ವಹಿಸಿದ್ರ, ಈ DCC bank ನ ನಿರ್ದೇಶಕರಾಗುವ ಆಸಕ್ತಿ ಇದೆಯಾ ಪ್ರಜ್ವಲ್ ಅವರಿಗೆ?
ಆಸಕ್ತಿ ಇದೆ ಅನ್ನೋದಕ್ಕಿಂತನೂ ನಮ್ಮಲ್ಲಿ ಏನಾಗಿದೆ, ನಮ್ಮ ಪಾರ್ಟಿ ಮುಖ್ಯ, ಪಾರ್ಟಿ ಮುಖ್ಯ ಆಗ್ತದೆ.
ಎಸ್.
ಪಾರ್ಟಿಲಿ ಇರ್ತಕ್ಕಂಥ ನಮ್ಮ ಮುಖಂಡರುಗಳು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ಬೇಕಾಗ್ತದೆ. ಕಳೆದ 2 ಬಾರಿನೂ ಕೂಡ ನಾನು ಒಂದು DCC ಬ್ಯಾಂಕಿಗೆ ನಾನು ಹೋಗಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾನು ಕೂಡ ಇದ್ದೆ. ಅನಿವಾರ್ಯ ಕಾರಣಗಳಿಂದ ಅದು ಆಗಲಿಲ್ಲ, ಅದು ಹೋಗೋಕ್ಕಾಗಲಿಲ್ಲ.
ಈ ಬಾರಿ ನಿಮ್ಮ ಒಂದು ನಿರೀಕ್ಷೆ ಇದಾಗ್ಬೋದಾ, ಸಿಗ್ಬೋದಾ? ನಿಮ್ಮ ನಿರೀಕ್ಷೆ ಈಡೇರ್ಬೋದಾ ಈ ಬಾರಿ?
ಹೇಳಕ್ಕೆ ಬರೋದಿಲ್ಲ ನಮ್ಮ ಮುಖಂಡರುಗಳು ಏನು ಮಾಡ್ತಾರೆ. ಯಾಕಂದರೆ ನಾನು ನೇರವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಒಂಥರ ಪಾರ್ಟಿ ಪ್ರಿನ್ಸಿಪಲ್ಸ್ ಮೇಲೆ ನಾನು ಇರ್ತಕ್ಕಂಥ ಇದು
ನೀವೇನಾದ್ರೂ ಈ DCC ಬ್ಯಾಂಕ್ಗೆ ಹೋಗಬೇಕು, ನಿರ್ದೇಶಕರಾಗಬೇಕು, ನಾನು ಈಗಾಗಲೇ 3 ಬಾರಿ ಡೈರೆಕ್ಟರ್ ಆಗಿದ್ದೇನೆ ಅನ್ನೋ ಮಾತನ್ನು ನಿಮ್ಮ ಮುಖಂಡರಾಗಿರ್ಬೋದು, ನಿಮ್ಮ ಜಿಲ್ಲಾ ಮಟ್ಟ ನಾಯಕರುಗಳಾಗಿರ್ಬೋದು, ಶಾಸಕರ ಬಳಿ ಏನಾದ್ರು ವ್ಯಕ್ತಪಡಿಸಿದ್ರ?
ಶಾಸಕರಿಗೆ ಅವ್ರಿಗೂ ಗೊತ್ತು.
ಹ್ಮ್
ಯಾಕಂದರೆ ಕಳೆದ 2 ಬಾರಿ ನನಗೆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದು 2 ಬಾರಿ ಆಗಲಿಲ್ಲ.
ಹ್ಮ್
ಬಹುಶಃ ಅವ್ರ ಮನಸ್ಸಿಗೆ ಏನಾದ್ರು ಇದಾಗಿ ಈ ಬಾರಿ ನಮ್ಮ ಪಕ್ಷದ ವತಿಯಿಂದ ಇಂಥವ್ರನ್ನ ಕಳಿಸ್ಬೋದು ಅಂತ ಹೇಳಿ ನನ್ನ ಹೆಸರು ತಗೊಂಡ್ರೆ ತಗೊಬೋದು. ಬಟ್ ನಾನೇನು ಅದ್ರ ಬಗ್ಗೆ ಏನು ಹೇಳಿದ್ದೀನಿ ಅಷ್ಟೇ ಬಿಟ್ಟರೆ ನಾನೇನು ನನ್ನ ನಿರ್ಧಾರ ಅಲ್ಲ, ಅದು ಪಕ್ಷದ ನಿರ್ಧಾರ.
ನಿಮ್ಮ ಪಕ್ಷ ನಿರ್ಧಾರ ಅಂತ ಹೇಳಿ ತಾಲೂಕಿಂದ ಒಬ್ಬರನ್ನ DCC bank ಕಳಿಸುವಂತ ಎಲ್ಲೋ ಅನ್ಕೊಂಡ್ರೆ ಹರಿಹರಪುರ ಭಾಗದಲ್ಲಿ ಈ ಬಾರಿ ಪ್ರಮುಖವಾಗಿ ಸೊಸೈಟಿಗಳಂತ ಬಂದಾಗ ಹೊಸಗೋಡು ಸೊಸೈಟಿ ಆಗಿರ್ಬೋದು, ಹರಿಹರಪುರ ಸೊಸೈಟಿ ಆಗಿರ್ಬೋದು, ಬಿಕ್ಲಿ ಸೊಸೈಟಿ ಆಗಿರ್ಬೋದು.
ಹೌದು ಹೌದು.
ಹರಿಹರಪುರ ಹೋಬಳಿ ಅಂತ ಬಂದಾಗ 4 ಸೊಸೈಟಿಗಳಲ್ಲಿ 3 ಸೊಸೈಟಿಗ ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಹಿಡಿತದಲ್ಲಿರುವಂತದ್ದು.
ಹೌದು ಹೌದು.
ಆಯ್ತಾ? ಈ ಹಿನ್ನೆಲೆಯಲ್ಲಿ ಏನಾದ್ರೂ ಹರಿಹರಪುರ ಭಾಗಕ್ಕೆ ಪ್ರಾಶಸ್ತ್ಯ ಕೊಡುವ ನಿಟ್ಟಿನಲ್ಲಿ ಪ್ರಜ್ವಲ್ ಅವ್ರನ್ನ ಈ ಬಾರಿ ನಿರ್ದೇಶಕರಾಗಿ ನೋಡ್ಬೋದಾ?
ಮಾಡ್ಬೋದು ಅನ್ಸುತ್ತೆ ನನಗೆ. ನಮ್ಮ ಸೊಸೈಟಿಯಿಂದ ಎಲ್ಲರೂ ನನಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ನೀವು ನಿಮ್ಮನ್ನೇ DCCಗೆ ನಾವು ಡೆಲಿಗೇಟಾಗಿ ಕಳಿಸ್ತೀವಿ ಅಂತ ಒಂದು ಮಾತನ್ನ ನಮ್ಮ ನಿರ್ದೇಶಕರಾಗಲಿ ಈ ಭಾಗದ ಮುಖಂಡರುಗಳೆಲ್ಲ ಹೇಳಿದ್ದಾರೆ. ಹಾಗೆ ಅದರ ಜೊತೆಯಲ್ಲಿ ಬೇರೆ ಆಸ್ಕೋಟ್ ಸೊಸೈಟಿ ಆಗಿರ್ಬೋದು ಅಥವಾ ಹರಿಹರಪುರ ಸೊಸೈಟಿ ಆಗಿರ್ಬೋದು, ಎಲ್ಲ ನಮ್ಮ ಅಕ್ಕಪಕ್ಕ ಸೊಸೈಟಿಗಳು ಅವೆಲ್ಲವು, ಅವೆಲ್ಲರೂ
ಹರಿಹರಪುರ ಎಲ್ಲವೂ ಕೂಡ ಕ್ಲಿಯರ್ ಮೆಜಾರಿಟಿ ಇರುವಂಥದ್ದು.
ಎಲ್ಲವೂ ಕ್ಲಿಯರ್ ಮೆಜಾರಿಟಿ ಇರೋಂಥವೆ. ಅದರಿಂದ ಅವರೆಲ್ಲರೂ ನಮ್ಮ ಸ್ನೇಹಿತರೆ, ಅಲ್ಲಿಗೆ ಎಲ್ಲರೂ ಗೆದ್ದಿರೋರು, ನಮ್ಮ ಪಕ್ಷದವರೇ ಎಲ್ಲ ಇರೋರಲ್ಲಿ. ಹಾಗಾಗಿ ಅವರೆಲ್ಲ
ಹಾಗಾದ್ರೆ 2025-26ನೇ ಸಂದರ್ಭದಲ್ಲಿ US Prajwal ಅವರನ್ನ DCC bank ನಿರ್ದೇಶಕರಾಗಿ ನೋಡ್ಬೋದು. ಹಾಗಾದ್ರೆ
ಅದು ನಮ್ಮ ಪಾರ್ಟಿಗೆ ಬಿಟ್ಟಿದ್ದು, ಪಾರ್ಟಿ ಮುಖಂಡರುಗಳು ಅವರಿಗೆ ಅವರ ತೀರ್ಮಾನ ಅದು. ನಮ್ಮ ಮುಖಂಡರುಗಳು ಹೇಗೆ ಅವರು ಯಾರನ್ನ ನೇಮಕವನ್ನು ಮಾಡ್ತಾರೆ ಆ ಥರ ಆಗ್ತದೆ ಅದು.
ನೀವೀಗ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಹಂತ ಹಂತವಾಗಿ ಬೆಳೀತಾ ಇದ್ದೀರಾ, ಆ ಹಂತ ಹಂತವಾಗಿ ಒಂದು ಉನ್ನತ ಹುದ್ದೆಯನ್ನ ಏರ್ತಾ ಇದ್ದೀರಾ. ಈ ರಾಜಕೀಯ ಅಂತ ಬಂದ್ರೆ ಪ್ರಮುಖವಾಗಿ ಸಾರ್ವಜನಿಕ ಜೀವನ ಅಂತ ಬಂದ್ರೆ ಅದು ಸಾರ್ವತ್ರಿಕ ಚುನಾವಣೆಗಳು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, MLA ಚುನಾವಣೆ ಆಗಿರ್ಬೋದು, ಈ ರಾಜಕೀಯ ಚುನಾವಣಾ ರಾಜಕೀಯನೇ ಅದು ಒಂದು ಪ್ರಮುಖವಾಗಿ ಎಲ್ಲರೂ ಕೂಡ ಗುರುತಿಸುವಂತದ್ದು. ಪ್ರಮುಖವಾಗಿ ಏನಾದ್ರು ಪ್ರಜ್ವಲ್ ಅವರಿಗೆ ಮುಂದಿನ ದಿನಗಳಲ್ಲಿ ಈ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವ, ರಾಜಕೀಯದಲ್ಲಿ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರು ಇದೆಯಾ?
ಆ ಥರ ನನ್ನ ವೈಯಕ್ತಿಕವಾದಂಥ ನನ್ನ ನಿರ್ಧಾರ ನಂದೇನಲ್ಲ, ಆ ಥರ ಏನಿಲ್ಲ. ಆದರೆ ಈ ಥರ ಸಂಘ ಸಂಸ್ಥೆಗಳಲ್ಲಿ ನಾನು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀನಿ. ಈ ಬಾರಿನೂ ಕೂಡ ನಾನು ಹೇಳಿದ್ದೆ, ನಾನು ಸೊಸೈಟಿ ನಮ್ಮ ನಿಲುವಾಗ್ಲು ಸೊಸೈಟಿಗೆ ನಾನು ನಿಲ್ಲೋದಿಲ್ಲ, ಬೇಡ ಅಂತ ನಾನು ಹೇಳಿದ್ದೆ. ಯಾಕಂದರೆ 3 ಬಾರಿ ಆಗಿದೆ ನಮ್ಮದು, 3 ಬಾರಿ ಆಗಿದೆ. ನಾವೇ ನಿಂತವರೇ ನಿಲ್ಲೋದ್ಕಿಂತನೂ ಯಾರು ಯುವಕರು ಮುಂದೆ ಬರಲಿ, ನನ್ನ ಸ್ಥಾನವನ್ನು ಯುವಕರಿಗೆ ಕೊಡಿ, ನೀವು ಯುವಕರು ನಡ್ಸ್ಕೊಂಡು ಹೋಗ್ಲಿ, ಮುಂದೆ ಮಾಡಲಿ ಅಂತ ನನ್ನ ಒಂದು ಅಭಿಪ್ರಾಯ ನಾನು ವ್ಯಕ್ತಪಡಿಸಿದ್ದೆ ನಾನು. ಆದರೂ ಕೂಡ ಎಲ್ಲರೂ ಪೂರ್ತಿ ಬಿಟ್ಟರು ಆಗೋದಿಲ್ಲ, ನೀವೆಲ್ಲರೂ ಹಳಬ್ರು ಒಂದು 2-3 ಜನ ಇರಬೇಕು, ನೀವು ಜೊತೆಯಲ್ಲಿ ಹೊಸೊಬ್ರನ್ನ ಸೇರಿಸ್ಕೊಂಡು ನೀವು ಈ ಚುನಾವಣೆಯನ್ನು ಮಾಡಿ ಅಂತ ಹೇಳಿದರು. ಹಾಗಾಗಿ ಇದು ಬಹುಶಃ ನಾನು ಮುಂದಿನ ಸೊಸೈಟಿ ಚುನಾವಣೆಗೆ ನಾವು ಹೋಗೋದಿಲ್ಲ. ಯಾಕಂತೇಳಿ ಹೊಸೊಬ್ಬರು ಬರಲಿ, ಹೊಸೊಬ್ಬರು ಬಂದು ಹೊಸೊಬ್ಬರು ಅವರು ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ.
ಹಾಗಾಗಿ ಬೇರೆ ಚುನಾವಣೆಗಳು
ಮುಂದೆ ಸೊಸೈಟಿ ಚುನಾವಣೆ ಹೋಗಲ್ಲ ಅಂತ ಅವ್ರ ಮಾತನ್ನೇ ಹೇಳಿದ್ರಿ.
ಹಾಂ
ಅಂದ್ರೆ ಸಹಕಾರಿ ಕ್ಷೇತ್ರ ಸೊಸೈಟಿ ಚುನಾವಣೆ, ಈ ರಾಜಕೀಯ ಕ್ಷೇತ್ರ ಅಂತ ಇದೆಯಲ್ಲ, ಸಹಕಾರಿ ರಾಜಕೀಯ ಎರಡು ಬೇರೆ ಬೇರೆ, ಎರಡು ಒಂದೇ ಇರ್ಬೋದು, ಬಟ್ ಬೇರೆ ಬೇರೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
ಹೌದು ಹೌದು ಹೌದು.
ಈ ರಾಜಕೀಯ ಚುನಾವಣೆ ಜಿಲ್ಲಾ ಪಂಚಾಯತ್ ಯಾಕೆ ಅಥವಾ MLA ಚುನಾವಣೆ, ಯಾಕಂದ್ರೆ ಬಹುಶಃ ಶಾಮಣ್ಗೌಡರು ಆಗಿರ್ಬೋದು, ಗೋವಿಂದಗೌಡರ ನಂತರ ಆ ಕೊಪ್ಪ ತಾಲೂಕು ಇಡೀ ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ಅಂತ ಬಂದಾಗ, ಕಾಂಡ್ಯ ಹೋಬಳಿ ಅಂತ ಬಂದಾಗ ಅವು ಮೂರು ಭಾಗ ಸೇರಿಸ್ರು ಕೂಡ ಕೊಪ್ಪದಷ್ಟು ಮತದಾರರು ಇಲ್ಲ.
ಇಲ್ಲ,
ಕೊಪ್ಪ ಇಡೀ ಇದ್ರಲ್ಲಿ ಎಷ್ಟು ಮತದಾರರು ಇರುವಂತ. ಆದ್ರೆ ಕಳೆದ ಒಂದು 20-25 ವರ್ಷಗಳಿಂದ ಕೊಪ್ಪ ತಾಲೂಕಿಂದ ಯಾರು ಕೂಡ ಏನು ಶಾಸಕರಾಗಿ ಆಯ್ಕೆ ಆಗಿಲ್ಲ, ಸ್ಪರ್ಧೆಯು ಕೂಡ ಮಾಡದೇ ಇರುವಂತ. ಈ ಬಾರಿ ಯಾರು ಒಬ್ರೇನು ಸ್ಪರ್ಧೆ ಮಾಡಿದ್ರು, ಮತ್ತೆಲ್ಲ ಕೂಡ ಕಾಂಡ್ಯ ಭಾಗದವರು, ಎನ್ಆರ್ಪುರ ಭಾಗದವರು ಮಾತ್ರ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂತದ್ದು.
ಹೌದು.
ಏನಾದ್ರು ಪ್ರಜ್ವಲ್ ಅವರಿಗೆ ಈ ಏನಾದ್ರು ಆಸಕ್ತಿ ಇದೆಯಾ? ಯಾಕಂದ್ರೆ ಕೊಪ್ಪವನ್ನು ಪ್ರತಿನಿಧಿಸುವಂತ ಒಂದು ಅವಕಾಶ ಸಿಗ್ಬೋದಾ ಏನಾರೆ?
ಇಲ್ಲ, ಅದು ಆ ಒಂದು ನಿರ್ಧಾರ ಆ ಹಂತಕ್ಕೆ ನಾನು ಯೋಚನೆನೂ ಮಾಡಿಲ್ಲ. ನಾನು ಪಕ್ಷ ಏನು ಹೇಳ್ತದೆ ಆ ಥರ ನಾವು ನನ್ನ ನಿರ್ಧಾರನೂ ಅಷ್ಟೇ. ಅದಕ್ಕೆ ನಾಳೆ ಯಾವುದೇ ಜಿಲ್ಲಾ ಪಂಚಾಯತ್ ಆಗಿರ್ಬೋದು ಅಥವಾ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಅದಕ್ಕೆ ನೋಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ರಾಜಕೀಯ ಅಷ್ಟು ಸುಲಭ ಅಲ್ಲ, ರಾಜಕೀಯ ಅಷ್ಟು ಸುಲಭ ಅಲ್ಲ.
ಎಸ್,
ಯಾಕಂದರೆ ಹೇಳಿದ್ರೆ ನಾವು ಮೇಜರಾಗಿ ನಾವು ಕೃಷಿಯನ್ನು ಮಾಡ್ತಾ ಇದ್ದೀವಿ. ನಾವು ಕೃಷಿ ಮಾಡಿ ನಮ್ಮ ಬಿಸ್ನೆಸ್ಸು ಅದು ಇದು ಅಂತೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಒಂದೇ ರೀತಿ ಯಾವುದೋ ಒಂದು ದೊಡ್ಡ ಮಟ್ಟಕ್ಕೆ ಹೋಗೋದು, ದೊಡ್ಡ ಮಟ್ಟದ ಚುನಾವಣೆ ಮಾಡೋದು ಇವತ್ತು ಅಷ್ಟು ಸುಲಭ ಅಲ್ಲ.
ಈಗಿನ ವ್ಯವಸ್ಥೆಯಲ್ಲಿ ಇತ್ತೀಚಿನ ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ನಾವು ಗಮನಿಸಿದ್ದೇವೆ ಯಾವ ರೀತಿಯಾಗಿ ಒಂದು ವ್ಯವಹಾರಗಳು ನಡೆದಿದೆ ಅಂತ.
ಈಗಿನ ವ್ಯವಸ್ಥೆಯಲ್ಲಿ ಅಷ್ಟು ಸುಲಭ ಇಲ್ಲ. ಹಾಂ ಹಾಂ ಹೌದು ಹೌದು ಹೌದು. ಯಾಕಂತ ಹೇಳಿದ್ರೆ ಮೊನ್ನೆನೇ ನೋಡಿ, ಒಂದು ಸಣ್ಣ ಚುನಾವಣೆನೇ ಸೊಸೈಟಿ ಈ ಮಟ್ಟದ ಚುನಾವಣೆ ಯಾವತ್ತೂ ಆಗಿರಲಿಲ್ಲ, ಆ ನಿರೀಕ್ಷೆನೂ ಕೂಡ ಮಾಡಿರಲಿಲ್ಲ.
ಆ ನಿರೀಕ್ಷೆನೂ ಕೂಡ ಯಾರು ಮಾಡಿರಲಿಲ್ಲ.
ಮುಂದೂ ಕೂಡ ಈ ಥರ ಇಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಸೊಸೈಟಿ ಚುನಾವಣೆಗಳಲ್ಲಿ ನಡಿಬಾರ್ದು.
ಎಸ್,
ಹಾಗಾಗಿ ನೋಡೋಣ ಮುಂದೆ ಏನಾಗ್ತದೆ, ಕಾಲ ಹೇಗೆ ಬರ್ತದೋ ಗೊತ್ತಿಲ್ಲ.
ನಿರೀಕ್ಷೆ ಇದೆಯಾ ಪ್ರಜ್ವಲ್ ಅವರಿಗೆ ಏನಾದ್ರು?
ನನಗೇನು ಆ ಥರ ನಾನೇನು ಇವತ್ತುವರೆಗೂ ನಾನೇನು ಅದನ್ನೇನು ನನ್ನ ತಲೆಯಲ್ಲಿ ಇಟ್ಕೊಂಡಿಲ್ಲ. ಟೈಮ್ ಹೆಂಗೆ ಬರ್ತದೆ ಹಂಗೆ ಹಂಗೆ ನೋಡೋಣ ಏನಾಗ್ತದೆ.
ತಂದೆಯವರು ಹೋದ ದಾರಿಯಲ್ಲಿ ಪ್ರಜ್ವಲ್ ಅವರು ಏನಾದ್ರು ನಡೀತಾರ?
ಅದು ಹೇಳೋಕ್ಕಾಗೋದಿಲ್ಲ, ಅದು ಹೇಗೆ ಏನು ಅಂತ ಹೇಳೋಕ್ಕಾಗೋದಿಲ್ಲ. ನನಗೇನು ಆ ಥರದ್ದೊಂದು ಆಸೆನೂ ನನಗೇನಿಲ್ಲ, ಆ ಥರದ್ದೊಂದು ನಿರೀಕ್ಷೆನೂ ನಾನು ಆ ನಿರೀಕ್ಷೆಲೂ ನಾನೇನು ಇಲ್ಲ. ಪಾರ್ಟಿ ಏನು ಹೇಳ್ತದೆ, ಯಾವುದೋ ಒಂದು ಸಂದರ್ಭ ಬರ್ಬೋದು, ಆ ಸಂದರ್ಭ ಬಂದಾಗ ನಾನು ನಿಲ್ಬೋದು ಅಥವಾ ಇನ್ನೊಬ್ರು ಯಾರೋ ನಿಲ್ಬೋದು. ಆ ಥರ ನನಗೇನು ಅದೇ ಆಗಬೇಕು, ಅದೇ ರಾಜಕೀಯದಲ್ಲೇ ನಾನು ಹೋಗಬೇಕು ಅನ್ನೋದು ಏನು ನನಗೇನು ಅಷ್ಟೊಂದೇನಿಲ್ಲ. ಟೈಮ್ ಇದ್ದಾಗ ಅಥವಾ ಏನೋ ಒಂದು ಸಂದರ್ಭ ಬಂದಾಗ ಯೋಚನೆ ಮಾಡಿ ನೋಡ್ಬೋದು ಅಷ್ಟೆ.
ಕೊನೆಯದಾಗಿ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಮೊನ್ನೆ ನಡೆದಂತಹ ಚುನಾವಣೆ ಆಗಿರ್ಬೋದು, ಎಲ್ಲ ವಿಷಯಗಳ ಕುರಿತು ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಈಗಾಗಲೇ ಎಲ್ಲರ ಅಭಿಪ್ರಾಯದಂಗೆ ಸಹಕಾರಿ ಕ್ಷೇತ್ರದಲ್ಲಿ ಈಗಾಗಲೇ ನಾವು ನಮ್ಮ ಒಂದು ಸೊಸೈಟಿ ನಮ್ಮ ಕೈಲಿ ನಾವು ತಗೊಂಡಿದ್ದೀವಿ. ಈಗ ಮೊದಲೇ ನಾನು ಹೇಳೋದು ಅಂತ ಹೇಳಿದ್ರೆ, ಈ ನಾವೇನೋ ನಾವು ಈ ಒಂದು ಜವಾಬ್ದಾರಿಯನ್ನು ನಾವು ತಗೊಂಡಿದ್ವಿ, ಇದು ಹುದ್ದೆ ಅಲ್ಲ, ಇದು ಒಂದು ಜವಾಬ್ದಾರಿ.
ಜವಾಬ್ದಾರಿ.
ಇದು ಜವಾಬ್ದಾರಿ ಮುಂದಿನ 5 ವರ್ಷ ಕಾಲದಲ್ಲಿ ಒಳ್ಳೆಯ ರೀತಿಲಿ ಚೆನ್ನಾಗಿ ನಡೆಸಿ ಸೊಸೈಟಿನ ಇನ್ನೂ ಒಂದು ಒಳ್ಳೆಯ ಒಂದು ಹಂತಕ್ಕೆ ತಗೊಂಡೋಗಿ ಒಂದು ಒಳ್ಳೆಯ ಒಂದು ಒಂದು ಗೋಡಾನನ್ನು ಮಾಡಬೇಕಾಗಿದೆ ನಾವೀಗ. ಆ ಗೋಡಾನನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಗೋಡಾನನ್ನು ಮಾಡಿ, ಮತ್ತು ಬಿಲಿಗದ್ದೆಯಲ್ಲಿ ಒಂದು ನಮ್ಮದು ಇದೇ ಇದರದ್ದೇ ಒಂದು ಶಾಖೆ ಇದೆ ಇಲ್ಲಿ. ಅದ್ರದ್ದು ಕೂಡ ನಮ್ಮ ಸಂಘಕ್ಕೆ, ನಮ್ಮ ಸಂಸ್ಥೆಗೆ ತಗೊಂಡು ಅದ್ರದ್ದು ಕೂಡ ಒಂದು ಒಳ್ಳೆಯ ಒಂದು ಅಲ್ಲಿ ಒಂದು ಒಳ್ಳೆಯ ಒಂದು ಇದನ್ನು ಮಾಡೋಣ ಅಂತ ಒಂದು ಯೋಚನೆ ಮಾಡಿದ್ದೀವಿ ಅದನ್ನ. ಹಾಗಾಗಿ ಮಾಡ್ತಾ ಅದೇ ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ನಾನು ಪಾರ್ಟಿ ಪ್ರಿನ್ಸಿಪಲ್ಸ್ ಪ್ರಕಾರ ನಾನು ಮಾಡಿದಂಥವ್ನು. ನಾನು ಮುಂದೂ ಕೂಡ ಅದನ್ನೇ ನಾವು ಮಾಡೋದು. ಪಾರ್ಟಿ ಬಲಪಡಿಸೋದಕ್ಕೆ ನನ್ನ ಕೈಲಿ ಏನು ಮಾಡಬೇಕು ನಾನು ಖಂಡಿತವಾಗ್ಲೂ ಅದನ್ನು ನಾನು ಮಾಡ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಪ್ರಜ್ವಲ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾದ ಆಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಸಹಕಾರಿ ಯೂನಿಯನ್ನ ನಿರ್ದೇಶಕರಾಗಿ ನೀವು ಮಾಡಿರುವಂತಹ ಕೆಲಸ ಆಗಿರ್ಬೋದು, ಏನು ಕೊಪ್ಪದ APMCಯ ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳ ರಾಜಕೀಯ ಹಾಗೂ ಸಹಕಾರಿ ಕ್ಷೇತ್ರ ಕುರಿತಾಗಿ ನೀವು ಕಂಡಿರುವಂತಹ ಕನಸುಗಳು, ಹಾಗೆ ನಿಮ್ಮ ತಂದೆಯವರ ಒಂದು ಸ್ಫೂರ್ತಿದಾಯಕವಾದ ಒಂದು ದಾರಿಯಾಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜಿಲ್ಲಾ ಸಹಕಾರಿ ಯೂನಿಯನ್ನ ಮಾಜಿ ನಿರ್ದೇಶಕರು ಹಾಗೂ ಕೊಪ್ಪ APMCಯ ಮಾಜಿ ಉಪಾಧ್ಯಕ್ಷರು, ಏನು ಕಳೆದ 3 ಬಾರಿ ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತವಾಗಿ 3 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಪ್ರಜ್ವಲ್ US ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ಮುಂದೆ ಬರ್ತೇನೆ. ನಮಸ್ಕಾರ.